ಸ್ನೇಹಿತರೇ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಶಬ್ದಗಳಲ್ಲಿ ಬಣ್ಣಿಸಲಾಗದಷ್ಟು ಶಾಂತಿ ದೊರೆಯಿತಂತೆ ಇವರಿಗೆ. ಕುಟುಂಬ ಸಮೇತ ಹೋಗಿದ್ರು. ತಾವು ಹೋಗೋದಲ್ಲದೆ ಪಕ್ಕದ ರಾಜ್ಯದ ಮುಖ್ಯಮಂತ್ರಿ ಮತ್ತು ಅವರ ಕುಟುಂಬ ಪರಿವಾರದವ್ರನ್ನೂ ಕರ್ಕೊಂಡು ಹೋಗಿದ್ರು. ಎಲ್ಲಿಗೆ? ಅಯೋಧ್ಯೆಯ ಶ್ರೀರಾಮಲಲ್ಲಾನ ದರ್ಶನಕ್ಕೆ. ಹೋದವರು ಯಾರು? ಅರವಿಂದ ಕೇಜ್ರಿವಾಲ್, ದಿಲ್ಲಿಯ ಮುಖ್ಯಮಂತ್ರಿ ಮತ್ತು ಆಮ್ ಆದ್ಮಿ ಪಕ್ಷದ ನಾಯಕ. ಇವರು ಹೇಳಿದ್ರು, ಯಾವ ಬಾಬ್ರಿ ಮಸೀದಿಯನ್ನ ಕೆಡವಿ ಅದ್ರ ಮೇಲೆ ರಾಮ ಮಂದಿರ ಕಟ್ತಾರೋ ಅದರೊಳಗೆ ರಾಮ ಇರೋದಿಲ್ಲ, ಆದ್ದರಿಂದ ನಾನು ಅಲ್ಲಿ ಹೋಗೋದಿಲ್ಲ ಅಂತ ನಮ್ಮ ಅಜ್ಜಿ ಹೇಳ್ತಾರೆ ಅಂತ ಇವ್ರು ಹೇಳಿದ್ರು. ರಾಮ ಮಂದಿರ ಕಟ್ಟೋದಕ್ಕಿಂತ ಮುಂಚೆ ಪಕ್ಕಾ ವಿರೋಧಿಸಿದಂಥ ಮನುಷ್ಯ ರಾಮಲಲ್ಲಾ ಮಂದಿರಕ್ಕೋಸ್ಕರ. ಅಷ್ಟೇ ಅಲ್ಲ, ಓಖ್ಲಾದಲ್ಲಿ ಭಾಷಣ ಮಾಡುವಾಗ ಈ ಮನುಷ್ಯ ಬಾಬ್ರಿ ಮಸೀದ್ ಶಹೀದ್ ಹುವಾ ಇಸ್ಲಿಯೇ ಮುಜೆ ಬಹುತ್ ಅಫ್ಸೋಸ್ ಹೈ ಅಂದರೆ ಬಾಬ್ರಿ ಮಸೀದಿ ಹುತಾತ್ಮವಾಗಿದೆ, ಅದರ ಬಗ್ಗೆ ನನಗೆ ಬೇಸರ ಇದೆ, ಪಶ್ಚಾತ್ತಾಪ ಇದೆ ಅನ್ನುವಂಥ ಮಾತನ್ನು ಈ ಮನುಷ್ಯ ಹೇಳ್ದ. ಈ ಮನುಷ್ಯ ತನ್ನ ಇಡೀ ಹತ್ತು ವರ್ಷದ ರಾಜಕಾರಣಗಳ ರಾಜಕಾರಣದಲ್ಲಿ ಮುಸಲ್ಮಾನರ ಓಲೈಕೆ ಮಾಡಿದ್ದು ಬಿಟ್ಟರೆ ಬೇರೆ ಏನನ್ನೂ ಮಾಡಿಲ್ಲ. ಸಂದರ್ಭ ಬಂದಾಗೆಲ್ಲ ಹಿಂದೂ ಧರ್ಮವನ್ನು ತನ್ನ ರಾಜಕೀಯಕ್ಕಾಗಿ ದುರ್ಬಳಕೆಯನ್ನು ಮಾಡಿಕೊಂಡಿದ್ದಾರೆ. ಈ ಮನುಷ್ಯ ಒಂದ್ಸಲ ಹೇಳಿದ್ರು, ಇದ್ದಕ್ಕಿದ್ದಾಗೆ ದೀಪಾವಳಿ ಹತ್ರ ಇತ್ತು ಅನ್ಸುತ್ತೆ, ನೋಟಿನಲ್ಲಿ ಲಕ್ಷ್ಮಿಯ ಫೋಟೋ ಹಾಕಬೇಕು ಅಂದರೆ ಎಕಾನಮಿ ಇಂಪ್ರೂವ್ ಆಗತ್ತೆ ದೇಶದ್ದು ಅನ್ನುವಂಥ ಮಾತನ್ನು ಈ ಮನುಷ್ಯ ಹೇಳಿದ್ರು. ಅಂದರೆ ತಾನು ಏನು ಮಾತಾಡ್ತೇನೆ ಅನ್ನೋದರ ಪರಿವೇ ಇರಲಾರ್ದೆ ಆ ಸಂದರ್ಭಕ್ಕೆ ಹೇಗೆ ಬೇಕೋ ಹಾಗೆ ತಿರುಚುವಂಥ ಮನಸ್ಥಿತಿ ಇರುವಂಥ ರಾಜಕಾರಣಿ ಯಾವ ರಾಮ ಮಂದಿರವನ್ನು ಇಷ್ಟು ದಿವಸ ಧಿಕ್ಕರಿಸಿಕೊಂಡು ಬಂದರು ಅಂಥ ರಾಮ ಮಂದಿರಕ್ಕೆ ತನ್ನ ಕುಟುಂಬದವ್ರನ್ನ, ತನ್ನ ಪತ್ನಿಯನ್ನ, ತನ್ನ ಹಿರಿಯರನ್ನ, ಜೊತೆಗೆ ಪಂಜಾಬದ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮಾನ್ನನ್ನು ಅವರ ಕುಟುಂಬದವ್ರನ್ನ ಕರ್ಕೊಂಡು ಸೋಮವಾರ ದಿವಸ ಹೋಗ್ತಾರೆ. ಹೋದವರು ಒಂದು ಕಾಲು ಗಂಟೆ ದೇವಸ್ಥಾನದ ಒಳಗಡೆ ಇರ್ತಾರೆ. ಆಮೇಲೆ ಚಂಪತ್ರಾಯ್ ಅವರಿಗೆ ಇವರಿಗೆ ಭೋಜನ ವ್ಯವಸ್ಥೆಯನ್ನು ಮಾಡಿರ್ತಾರೆ. ಅಲ್ಲಿ ಕಾರ್ಯದರ್ಶಿ ಊಟ ಮಾಡ್ಕೊಂಡು ಬರ್ತಾರೆ. ಬಂದ ಮೇಲೆ ಯಾವ ಪತ್ರಕರ್ತರ ಕೈಗೂ ಸಿಗಾಕೊಳ್ಳೋದಿಲ್ಲ. ಪಿ ಟಿ ಐ ಒಂದಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರೆ ಮತ್ತು ಟ್ವೀಟ್ ಮಾಡ್ತಾರೆ ಎಕ್ಸ್ನಲ್ಲಿ. ಏನಂತ ಹೇಳಿದ್ದಾರೆ? ಜಗತ್ತಿಗೆ ಅತ್ಯದ್ಭುತವಾದಂಥ ಕೊಡುಗೆ ರಾಮ ಮಂದಿರ ಅಯೋಧ್ಯೆದು ಅಂತ ಹೇಳ್ತಾರೆ. ನೋಡಿ, ಯಾವ ಮನುಷ್ಯ ಮುಂಚೆ ಅದನ್ನು ವಿರೋಧಿಸಿದ್ರು ಅವ್ರಿಗೀಗ ಅತ್ಯದ್ಭುತವಾದಂಥ ಕೊಡುಗೆ. ಅದರ ಒಳಗಡೆ ಇರುವಷ್ಟು ಹೊತ್ತು ನನಗೆ ಎಂಥ ಶಾಂತಿ ಲಭ್ಯ ಆಯಿತು ಅಂದರೆ ಅದನ್ನು ಶಬ್ದದಲ್ಲಿ ವರ್ಣಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಶಾಂತಿ ದೊರೆಯಿತು ಅಂತ. ಅಂದರೆ ಸಂಕಟ ಬಂದಾಗ ವೆಂಕಟರಮಣ ಅಂತ ನಮ್ಮಲ್ಲಿ ಏನು ಗಾದೆ ಮಾತಿದೆಯಲ್ಲ, ಇದು ಅಕ್ಷರಶಃ ಸತ್ಯ ಅಂತ ಈಗ ಕಣ್ಣಿಗೆ ಗೋಚರಿಸ್ತಾ ಇದೆ.
ಸ್ವತಃ ಕೋರ್ಟು, ರಾವ್ಸ್ ಅವೆನ್ಯೂ ಕೋರ್ಟ್ನ ಸ್ಪೆಷಲ್ ಕೋರ್ಟು ಇವರಿಗೆ ಆದೇಶ ಮಾಡಿದೆ, ಕೋರ್ಟಿಗೆ ಬಂದು ನೀವು ಇಡೀ ವಿಚಾರಣೆಗೆ ಹಾಜರಾಗಬೇಕು ಅಂತ. ತಪ್ಪಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅನ್ನೋದು ಗೊತ್ತಾಗಿ ಹೋಗಿದೆ. ಈ ಸಂದರ್ಭದಲ್ಲಿ ಶ್ರೀರಾಮಚಂದ್ರನಾದರೂ ಕಾಪಾಡ್ತಾರ, ಮರ್ಯಾದಾ ಪುರುಷೋತ್ತಮ ಶ್ರೀರಾಮಚಂದ್ರ ಅಂತ ಕೊನೆಗೆ ದೇವರ ಕಾಲಿಗೆ ಬಂದು ಬಿದ್ದಿದ್ದಾನೆ ಈ ಮನುಷ್ಯ. ಪತ್ರಕರ್ತರಿಗೆ ಯಾಕೆ ಸಿಗಲಿಲ್ಲ? ಪತ್ರಕರ್ತರಿಗೆ ಸಿಕ್ಕರೆ ಅದೇ ಪ್ರಶ್ನೆಯನ್ನು ಕೇಳ್ತಾರೆ. ಏನಂತ? ಓಖ್ಲಾದಲ್ಲಿ ಹೇಳಿದ್ರು ಬಾಬ್ರಿ ಮಸೀದಿ ಶಹೀದಾಗಿದೆ ಅಂತ ಹೇಳಿದ್ರಿ, ಇದಕ್ಕೇನಂತೀರಿ? ಏಕೆಂದರೆ ನೀವು ದಿಲ್ಲಿಯ ಪತ್ರಕರ್ತರನ್ನ ಪ್ರಾಯೋಜಕ ಜಾಹೀರಾತು ಕೊಟ್ಟು ಹೇಗೋ ಮಾಡಿ ಬಾಯಿ ಮುಚ್ಚಿಸೋದು ಅಥವಾ ಅವ್ರ ಮಾಲೀಕರಿಗೆ ಫೋನ್ ಮಾಡಿ ಸುದ್ದಿ ಹಾಕಲಾರ್ದಾಗ ಮಾಡೋದು ಎಲ್ಲ ಮಾಡ್ಬೋದು. ಆದರೆ ಅಯೋಧ್ಯೆಗೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿಯ ಪತ್ರಕರ್ತರ ಬಾಯಿಯನ್ನು ಮುಚ್ಚಲಿಕ್ಕೆ ಸಾಧ್ಯವಿಲ್ಲ ಅನ್ನೋದು ಅರವಿಂದ್ ಕೇಜ್ರಿವಾಲ್ಗೆ ನಿಚ್ಚಳವಾಗಿ ಗೊತ್ತಿರುವಂಥ ವಿಚಾರ. ಹೀಗಾಗಿ ಮತ್ತೆ ಅವರ ಬಾಯಿಗೆ ಸಿಗಾಕೋತೀನಿ, ಅವ್ರಿಗೆ ಉತ್ತರ ಕೊಡಬೇಕಾಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಪತ್ರ ಪತ್ರಕರ್ತರಿಂದ ತಪ್ಪಿಸಿಕೊಂಡು ಹಿತ್ತಲ ಬಾಗಿಲಿಂದ ವಾಪಸ್ ಹೊರಡ್ತಾರೆ. ಆಮೇಲೆ ತಾನು ಹೋಗಿರುವ ವಿಚಾರವನ್ನು ಟ್ವಿಟರ್ನಲ್ಲಿ ಫೋಟೋ ಸಹಿತ ಹಾಕಿಕೊಡ್ತಾರೆ. ಇಂಥ ಊಸರವಳ್ಳಿ ಬುದ್ಧಿಯ, ಊಸರವಳ್ಳಿಯ ಜಾತಿಯ ರಾಜಕಾರಣಿಗಳೇ ನಮ್ಮಲ್ಲಿರೋದು. ಇವರನ್ನು ನಂಬಿ ದಿಲ್ಲಿಯ ಜನ ಮತ ಹಾಕ್ತಾರಲ್ಲ, ಅದಕ್ಕೇನಂತ ಹೇಳ್ತೀರಿ? ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಷಯ ಹೇಳೋದನ್ನು ಮರ್ತೇನೆ ನಿಮಗೆ. ಸೋಮವಾರ ಇದು ನಡೀತು. ಭಾನುವಾರ ದಿವಸ ಈ ಉತ್ತರ ಪ್ರದೇಶದ ವಿಧಾನಮಂಡಲದ ಸದಸ್ಯರಿದಾರಲ್ಲ, ಅವರೆಲ್ಲರಿಗೋಸ್ಕರ ವಿಶೇ ವಿಶೇಷ ದರ್ಶನವನ್ನು ಆಯೋಜನೆ ಮಾಡಿದರು ಯೋಗಿ ಆದಿತ್ಯನಾಥ್ ಅವರು. ಸ್ವತಃ ತಾವು ಅವ್ರ ಜೊತೆ ಬರ್ತೀವಿ ಅಂತ ಹೇಳಿದ್ರು. ಏಕೆಂದರೆ ಉಳಿದ ಎಲ್ಲ ಯಾತ್ರಾರ್ಥಿಗಳಿಗೆ ಅಲ್ಲಿ ಅವಕಾಶ ಇತ್ತು, ಸ್ವತಃ ಅಲ್ಲಿಯ ಶಾಸಕರಿಗೆ ಅವಕಾಶವನ್ನು ಮಾಡಿಕೊಟ್ಟಿರಲಿಲ್ಲ ಎಷ್ಟು ದಿವಸ. ಈ ಬಾರಿ ಭಾನುವಾರ ದಿವಸ ಬೆಳಗ್ಗೆ ಎಲ್ಲರೂ ಬರಬಹುದು ಅಂತ ಒಂದು ಸುತ್ತೋಲೆಯನ್ನು ಹೊರಡಿಸಿ ಆ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಭಾರತೀಯ ಜನತಾ ಪಕ್ಷದ ಎಲ್ಲ ಸದಸ್ಯರು ರಾಮಲಲ್ಲಾನ ದರ್ಶನಕ್ಕೆ ಹೋದರು. ಆದರೆ ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್ ಮತ್ತು ಸಮಾಜವಾದಿ ಪಕ್ಷದ ಯಾವ ಶಾಸಕರು ದೇವರ ದರ್ಶನಕ್ಕೆ ಹೋಗಲಿಲ್ಲ. ತಮಗೆ ತಿಳಿಸಬೇಕಾಗಿತ್ತು, ಆದ್ದರಿಂದ ತಿಳಿಸಿದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯವನ್ನು ಮಾತಾಡೋಣ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.